ಸರ್, ಬಟ್ಟೆ ಬಿಸ್ನೆಸ್ಸಲ್ಲಿ ರೂಪಾಯಿಗೆ ರೂಪಾಯಿ ಲಾಭ ಇದೆ. ಸೆವೆಂಟಿ ನೈನ್ ತೊಗೊಳ್ಳಿ, ಒನ್ ಫಿಫ್ಟಿಗೆ ಮಾರಿ. ಒನ್ ಫಿಫ್ಟೀನಿಗೆ ತೊಗೊಳ್ಳಿ, ಟೂ ಹಂಡ್ರೆಡ್ಗೆ ಮಾರಿ ಸರ್. ಸರ್, ಇಡೀ ಕರ್ನಾಟಕದಲ್ಲಿ ನಮ್ಮಷ್ಟು ಕಡಿಮೆ ಬೆಲೆಗೆ ಲೇಡೀಸ್ ಡ್ರೆಸ್ ಯಾರೂ ಕೊಡಲಿಕ್ಕಿಲ್ಲ ಸರ್. ಸರ್, ನಮ್ಮ ಹತ್ರ ಟಾಪು, ಬಾಟಮು, ನೈಟಿ, ಲಂಗ, two piece, three piece, umbrella manufacturing ರೇಟಲ್ಲೇ ಸಿಗ್ತದೆ ಸರ್. ಒಟ್ಟಿನಲ್ಲಿ ಮನೆಯಲ್ಲಿ ಕೂತ್ಕೊಂಡು ಬಟ್ಟೆ ಬಿಸ್ನೆಸ್ ಮಾಡೋರು ಒಳ್ಳೆ ಪ್ರಾಫಿಟ್ ತೊಗೋಬೇಕು ಅಂದರೆ ದಯವಿಟ್ಟು ಎಸ್ ಎನ್ ಗಾರ್ಮೆಂಟ್ಸಿಗೆ ಕಾಂಟ್ಯಾಕ್ಟ್ ಮಾಡಿ ಸರ್. ಬಟ್ಟೆ ಬಿಸ್ನೆಸ್ಸಿಗೆ ಲಕ್ಷಾಂತರ ರೂಪಾಯಿ ಬೇಕಾಗಿಲ್ಲ ಸರ್. ಹತ್ತು ಸಾವಿರ ತೊಗೊಬನ್ನಿ, ಬಟ್ಟೆ ಬಿಸ್ನೆಸ್ ಮಾಡ್ಬೋದು. ಈ ಬಿಸ್ನೆಸ್ ಮಾಡಿ ಯಾವುದೇ ಥರದ ಲಾಸ್ ಆಗಲ್ಲ. ಎಷ್ಟೋ ಜನ ನಮ್ಮ ಹತ್ರ ಮೆಟೀರಿಯಲ್ ತೊಗೊಂಡ್ಬಿಟ್ಟು ಬೇಕಾದಷ್ಟು ಪ್ರಾಫಿಟಲ್ಲಿ ಇದ್ದಾರೆ, ಅಂಗಡಿನೂ ಮಾಡಿದ್ದಾರೆ ಸರ್.
ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ನಾನು ಹುಬ್ಳಿ ಎಸ್ ಎನ್ ಗಾರ್ಮೆಂಟಿಂದ ಮಾತಾಡ್ತಾ ಇರೋದು. ನನ್ನ ಹೆಸರು ಸನ್ನಿಧಿ ಅಂತ, ನಮ್ಮ ಮನೆಯವರು ಸತೀಶ್ ಬಂದಿಷ್ಟಿ ಅಂತ. ಸೊ ನಾವು ಹುಬ್ಳಿಯಲ್ಲಿ ಬಟ್ಟೆ ಮ್ಯಾನುಫ್ಯಾಕ್ಚರಿಂಗ್, ಲೇಡೀಸ್ ಐಟಮ್ಗಳನ್ನು ಎಲ್ಲನೂ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೇವೆ. ನಮ್ಮ ಯೂನಿಟ್ ಮೂರಿಂದ ನಾಲ್ಕು ಕಡೆ ನಮ್ಮ ಯೂನಿಟ್ ಇದೆ. ಸೊ ಮನೆಯಲ್ಲೇ ಕೂತು ಎಲ್ಲ ಮಹಿಳೆಯರು, ಹಳ್ಳಿ ಆಗಲಿ ಸಿಟಿ ಆಗಲಿ, ಮನೆಯಲ್ಲೇ ಕೂತು ಏನಾದ್ರು ಮಾಡಬೇಕು ಅಂತ ಇರುವವರಿಗೆ ಇದು ಒಂದು ಸುದ್ ಒಂದು ಒಳ್ಳೆಯ ಅವಕಾಶವನ್ನು ನಾವು ಕೊಡ್ತಾ ಇದ್ದೇವೆ. ಸುಮಾರು ಜನ ಮಾಡಿ ತುಂಬ ದುಡ್ಡು ಗಳಿಸ್ತಾ ಇದ್ದಾರೆ. ಸೊ ನೀವು ಎಲ್ಲ ನಮ್ಮ ಜೊತೆಗೆ ಬನ್ನಿ, ಮಾಡಿ. ನಾವು ಚಿಕ್ಕ ಪ್ರಮಾಣದಿಂದ ಸ್ಟಾರ್ಟ್ ಮಾಡಿದ್ವಿ, ನೀವೆಲ್ಲ ನೋಡ್ತಾ ಇದ್ದೀರಾ ಈಗ ಎಷ್ಟೆಲ್ಲ ಬೆಳೆದಿದೆ ಅಂತ. ಸೊ ಧೈರ್ಯ ತಗೊಂಡು ಮಾಡಿ ಮುಂದೆ ಬನ್ನಿ ಅಂತ ನಾವಿದನ್ನೊಂದು ವಿಡಿಯೋ ಮೂಲಕ ನಿಮಗೆಲ್ಲ ತಿಳಿಸ್ತಾ ಇದ್ದಾನೆ. ಸರ್, ನಮ್ಮಲ್ಲಿ ನೋಡಿ ಸೆವೆಂಟಿ ನೈನಿಂದ ಕುರ್ತಿಗಳು ಸ್ಟಾರ್ಟ್ ಆಗುತ್ತೆ ಅಮೇರಿಕನ್ ಕ್ರೇಪಿಂದ. ಸೊ ಎಪ್ಪತ್ತೊಂಬತ್ತರಿಂದ ಹಿಡಿದು ನಾನ್ನೂರ ಮೂವತ್ತರವರೆಗೂ ತ್ರೀ ಪೀಸು, ಟೂ ಪೀಸು ಎಲ್ಲ ಬಟ್ಟೆಗಳನ್ನು ನಾವು ರೆಡಿ ಮಾಡ್ತೇವೆ. ಲೇಡೀಸಿಗೆ ಡೈಲಿ ಏನು ಬೇಕೋ ಆ ಬಟ್ಟೆಗಳನ್ನೆಲ್ಲ ರೆಡಿ ಮಾಡ್ತೇವೆ. ಸೊ ತುಂಬ ಜನ ಇದನ್ನು ತಗೊಂಡು ಹೋಗಿ ಬಟ್ಟೆ ಸೇಲ್ ಮಾಡಿ ಉಪಯೋಗ ಮಾಡಿಕೊಂಡು ದುಡಿಮೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಯಾರ್ಯಾರು ಮಾಡಿಲ್ವೋ ಅವರಿಗೆ ಹಳ್ಳಿ ಇರಲಿ ಸಿಟಿ ಇರಲಿ, ಅವರು ಮನೆಯಲ್ಲೇ ಕೂತು ಓದೋರು ಇರ್ಬೋದು, ಓದೋರು ಇರ್ ಇರದೇ ಇರೋರು ಇರ್ಬೋದು, ಎಲ್ಲರೂ ಇದನ್ನು ಆರಾಮಾಗಿ ಮನೆಯಲ್ಲೇ ಕೂತು ಮಾಡ್ಬೋದು, ಮನೆ ಸಂಸಾರ ನೋಡಿಕೊಂಡು. ಯಾಕಂದರೆ ಇಬ್ಬರು ದುಡಿದ್ರೆ ಮಾತ್ರ ಈಗಿನ ಕಾಲದಲ್ಲಿ ಮನೆ ನಡಿಲಿಕ್ಕೆ ಸಾಧ್ಯ ಇದೆ. ಸೊ ಏನಾದ್ರು ಮಾಡಬೇಕಪ್ಪ ನಾನು ಅನ್ನೋರಿಗೆ ಮಾತ್ರ ಇದೊಂದು ಸದಾವಕಾಶ ಇದೆ. ಸೊ ಇದರಲ್ಲಿ ಏನೇನಿದೆ, ಯಾವ ಥರ ಇದೆ, ಯಾವ ಬಟ್ಟೆ ಇರ್ತದೆ, ಅದ್ರ ಬಗ್ಗೆ ಎಲ್ಲ ಡೀಟೇಲ್ ನಾವು ಬರೆದು ಕೊಡ್ತೇವೆ. ಸರ್, ಈಗ ಏನೇನು ಬಟ್ಟೆ ಇರ್ತದೆ, ಏನಿರ್ತದೆ ಅದನ್ನೆಲ್ಲ ತೋರಿಸಿ ಅದ್ರ ಬಗ್ಗೆ ಡೀಟೇಲ್ ಎಲ್ಲ ನಿಮಗೆ ಕೊಡ್ತಾರೆ. ಸೊ ಯಾರೇ ಇದ್ರೂ ಅದನ್ನು ಉಪಯೋಗ ತಗೊಳ್ಳಿ, ಮಾಡಿ ಮುಂದೆ ಬನ್ನಿ, ದುಡ್ಡು ಗಳಿಸಿ ಅಂತ ಒಂದು ನಾವಿದನ್ನು ಹೇಳ್ತಾ ಇದ್ದೇವೆ.
ಸರ್ ನಮಸ್ಕಾರ. ಈಗ ಬಟ್ಟೆ ಬಿಸ್ನೆಸ್ ಅಂತಂದರೆ ಈಗ ನಿಮಗೆ ಭಾಳಷ್ಟು ಈ ಬಂಡವಾಳ ಹಾಕಿ ಕಷ್ಟಪಡೋದೇನು ಬೇಕಾಗಿಲ್ಲ ಸರ್. ಮಾರ್ಕೆಟಲ್ಲಿ ನಿಮಗೆ ಒಂದು ಲಕ್ಷ ಎರಡು ಲಕ್ಷ ತೊಗೊಂಬ ಅಂತಾರೆ, ಅದು ಏನೂ ಬೇಡ. ಬನ್ನಿ ಸರ್, ನಮ್ಮ ಹತ್ರ ಹತ್ತು ಇಪ್ಪತ್ತು ಮೂವತ್ತು ಸಾವಿರಲ್ಲಿ ನಿಮಗೆ ಆರಾಮಾಗಿ ಮನೆಯಲ್ಲೇ ಕೂತ್ಕೊಂಡು ಮನೆ ಸಂಸಾರ ಮಾಡ್ತಾ ಹತ್ತು ಇಪ್ಪತ್ತು ಸಾವಿರ ಮೂವತ್ತು ಸಾವಿರಲ್ಲಿ ನೀವು ಬಿಸ್ನೆಸ್ ಮಾಡ್ಬೋದು ಸರ್ ಬಟ್ಟೆದು. ನಾವು ಅದರಲ್ಲಿ ನಿಮಗೆ ಎಲ್ಲ ವೆರೈಟಿಗಳು ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಯಾವುದೇ ಥರದ ಬಟ್ಟೆ ಉಳಿತು ಮಾಡ್ತು ಅಂದರೆ ಸೆಟ್ ಟು ಸೆಟ್ ತೊಗೊಂಬನ್ನಿ ಸರ್. ನಾಲ್ಕಕ್ಕೆ ನಾಲ್ಕು ಸೆಟ್ ಕೊಟ್ಟಿರ್ತೇವೆ. ಅದರಲ್ಲಿ ಸೇಲ್ ಆಗದೇ ಇರೋ ಸೆಟ್ ನಮ್ಮ ಹತ್ರ ತೊಗೊಂಬನ್ನಿ ಸರ್. ನಿಮಗೆ ವಾಪಸ್ಸು ನಾವು ಕೊಟ್ಟು ಮತ್ತೆ ಸಪೋರ್ಟ್ ಮಾಡಿ ನಿಮಗೆ ನಾವು ಬೇಕಾದಷ್ಟು ಬೆಳೆಸೋ ಹಾಗೆ ನಾವು ಪ್ರಯತ್ನ ಮಾಡ್ತೀವಿ. ಬನ್ನಿ ಸರ್, ನಮ್ಮ ಹತ್ರ ನಿಮಗೆ ಹತ್ತು ಸಾವಿರ ರೂಪಾಯಿ ಫಸ್ಟ್ ಕಿಟ್ ನಿಮಗೆ ನಾವೀಗ ತೋರಿಸೋ ಪ್ರಯತ್ನ ಮಾಡ್ತೀವಿ ಸರ್. ನೋಡಿ, ಇದು ಹತ್ತು ಸಾವಿರ ರೂಪಾಯಿ ಕಿಟ್ ಅಂತಂದೆ. ಇದರಲ್ಲಿ ಎರಡು ವೆರೈಟಿ ಬರ್ತಾವೆ ಸರ್. ಒಂದು ಟಾಪ್ ಬಾಟಮ್ ಬರುತ್ತೆ, ಒಂದು ನೈಟಿ ಲಂಗ ಬರುತ್ತೆ. ಹತ್ತು ಹತ್ತು ಸಾವಿರದಲ್ಲಿ ಟಾಪ್ ಬಾಟಮ್ ಏನು ಕಿಟ್ ಬರ್ತದಲ್ಲ ಸರ್, ಇದು ಉಡುಪಿಗೆ ಹೋಗ್ತಾ ಇದೆ, ಈಗ ಈ ಮಹಿಳೆಗೆ ಹೋಗ್ತಾ ಇದೆ. ಇದರಲ್ಲಿ ಬರುವಂಥ ಇಷ್ಟು ವೆರೈಟಿಗಳು ಬರ್ತಾವೆ ಸರ್. ಟಾಪು ಮತ್ತು ಬಾಟಮ್. ಟಾಪಲ್ಲಿ ವೆರೈಟಿಗಳು ಬರ್ತಾವೆ ಸರ್, ಆರರಿಂದ ಏಳು ವೆರೈಟಿಗಳು, ಎರಡೆರಡು ಸೈಜ್ ಬರ್ತದೆ. ಮತ್ತು ನಿಮಗೆ ಲೆಗಿನ್ಸು, ಪ್ಲಾಜೋ ಎಲ್ಲ ವೆರೈಟಿ ಬರ್ತದೆ ಸರ್. ಸ್ಟಾರ್ಟ್ ಮಾಡೋದಕ್ಕೆ ಜಸ್ಟ್ ಒಂದು ಹಳ್ಳಿ ಒಳಗಡೆ ಒಂದು ಹೆಣ್ಮಗಳಿಗೆ ಸಪೋರ್ಟ್ ಆಗಬೇಕು, ಅದಕ್ಕೆ ಒಂದೇನಾದರೂ ಇನ್ಕಮ್ ಬರಲಿ ಅಂತೇಳಿ ಇಮಿಡಿಯೇಟ್ ಒಂದು ಐದು ಸಾವಿರ ಬರಬೇಕು, ತಿಂಗಳ ತಿಂಗಳ ಐದು ಸಾವಿರ ಬರಬೇಕಂದ್ರೆ ಇದಿಷ್ಟೆಲ್ಲ ಹಾಕಿದರೆ ಸಾಕು ಸರ್ ನಿಮಗೆ. ಆರಾಮಾಗಿ ನಿಮಗೆ ಎರಡೆರಡು ಸೈಜ್ ಬರ್ತದೆ. ನಾವು ಏಳು ವೆರೈಟಿ ಹಾಕ್ತೇವೆ, ಆರಾಮಾಗಿ ಸೇಲ್ ಮಾಡ್ಕೊಂಡು ಇರ್ಬೋದು ಸರ್. ಸರ್ ಈಗ ಹತ್ತು ಸಾವಿರ ರೂಪಾಯಿದಲ್ಲಿ ಟಾಪ್ ಬಾಟಮ್ ಆಯಿತು. ಹತ್ತು ಸಾವಿರದಲ್ಲಿ ಈಗ ನೈಟಿ ಲಂಗ ಅಂತ ಬರ್ತದೆ. ನೈಟಿ ಲಂಗ ಅಂದರೆ ಈಗ ಕೆಲವೊಂದು ಹಳ್ಳಿ ಒಳಗಡೆ ಲೇಡೀಸ್ಗೆ ನೈಟಿ ಲಂಗ ಅಂತಂದ ಒಂದು ಮಹಿಳೆಯರಿಗೆ ಬೇಕಾಗಿರೋದೇ ಐಟಮ್ ಇದು. ಕಂಪಲ್ಸರಿ ಇದು ಎರಡು ಮಹಿಳೆಯರಿಗೆ ಡೈಲಿ ವೇರ್ ಬೇಕೇ ಬೇಕು. ಆ ಐಟಮ್ ಕಿಟ್ಟನ್ನು ಟೆನ್ ತೌಸಂಡಲ್ಲಿ ನಿಮಗೆ ಐದರಿಂದ ಏಳು ವೆರೈಟಿ ನೈಟಿ, ಎರಡು ವೆರೈಟಿ ಲಂಗ ಕೊಡ್ತೀವಿ ಸರ್. ಇದೇ ನಿಮ್ಮದು ten thousand second kit sir ತೋರಿಸ್ತಾ ಇದ್ದೀವಿ. ಫಸ್ಟ್ ವೆರೈಟಿ ನಮ್ಮದು ಬಂದುಬಿಟ್ಟು ನೂರ ಮೂರು ರೂಪಾಯಿ, ನೂರ ಆರು ರೂಪಾಯಿಂದ ನೈಟಿ ಸ್ಟಾರ್ಟ್ ಆಗುತ್ತೆ ಸರ್. ಇದಕ್ಕೆ ಪ್ಯಾಕೆಟ್ ಇದೆ ನೂರ ಆರು, ಪ್ಯಾಕೆಟ್ ಇರಲಿಲ್ಲ ಅಂದರೆ ನೂರ ಮೂರು. ಇದು ನೋಡಿ ಸರ್ ನೈಟಿ, ನೈಟಿ ಸೈಜ್ ನೋಡಿ, ಲೆಂತ್ ನೋಡಿ, ಇದ್ರ ಕೆಳಗಡೆ ಘೇರ ಅಂತ ಇರ್ತದೆ, ಅದ್ರದ್ದೊಂದು ಘೇರ ಬರ್ತದೆ ಸರ್. ಇದು ನೋಡಿ ಸರ್, ಎಲ್ಲನೂ ಕೊಡ್ತಾರೆ. ಇದರಲ್ಲಿ ಎಕ್ಸೆಲ್ಲು, ಎಮ್ ಎಮ್ಮು ಎಲ್ಲು ಮಾಡಿ ಕೊಡ್ತಾರೆ. ಇದರಲ್ಲಿ ನಾವು ಏನೂ ಮಾಡಲ್ಲ. ನೈಟ್ ಅಂದರೆ ನೈಟ್ ಫ್ರೀ ಇರಬೇಕು ಅಂತಂದರೆ ನೈಟಿ ಪೂರ್ತಿ ನಾವು ಅಳತೆದು ಕೊಡ್ತೇವೆ. ಸೆಕೆಂಡ್ ಬಂದುಬಿಟ್ಟು ಇದರಲ್ಲಿ ಕಾಲರ್, ಒಂದು ಕಾಲರ್ ಇದೆ ಸರ್, ಒಂದು ಕಾಲರ್ ಇಲ್ದದ್ದಿದೆ. ಇದರಲ್ಲಿ ಸ್ಪನ್ ಇದೆ ಸರ್. ಇದು ನಮ್ಮ ಹತ್ರ ಇದರಲ್ಲಿ ಬರ್ತದೆ ಸರ್, ವೆಲ್ವೆಟ್ ನೈಟಿ ಬರ್ತದೆ, ಸ್ಪನ್ನಲ್ಲಿ ಪ್ಯಾಕೆಟ್ ಇರೋದು. ಇದು ಕಾಟನಲ್ಲಿ ಬರ್ತದೆ ಸರ್. ಇದು ಇದು ಕಾಟನ್, ಪ್ಯೂರ್ ಕಾಟನಲ್ಲಿ ಬರ್ತದೆ. ಐದೈದು ಪ್ಯಾಕೆಟು, ಆರಾರು ಪ್ಯಾಕೆಟ್ ಬರ್ತದೆ ಸರ್. ಬೇರೆ ಎಲ್ಲರೂ ಕೇಳಿ ನೀವು ಮಾರ್ಕೆಟಲ್ಲಿ ಟೂ ಸಿಕ್ಸ್ಟಿಯಿಂದ ಅಲ್ಫೈನ್ ಸ್ಟಾರ್ಟ್ ಆಗ್ತದೆ, two twenty, two forty, two sixty. ಇದರಲ್ಲಿ ಡೋರಿ ಬರ್ತದೆ, ಲೇಸ್ ಬರ್ತದೆ, ಮತ್ತು ಇದು ಎಂಬ್ರಾಯ್ಡ್ರಿ ಬರ್ತದೆ ಸರ್. ಈ ಥರ ನಾವು ನೈಟಿ ಕಿಟ್ಟಲ್ಲಿ, ನೈಟಿ ಲಂಗದಲ್ಲಿ ಇಲ್ಲಿ ನೋಡಿ, ಇದು ಪಿ ವಿ ಅಂತಾರೆ, ಪಿ ವಿ ನೈಟಿ. ಮಾರ್ಕೆಟಲ್ಲಿ ಪ್ಲೇ ಪ್ಲೇನ್ ಬಂದು ಹೀಗೆ ಹಾಕೋ ಜನ ಹೆಣ್ಮಕ್ಳು ಇರ್ತಾರೆ ಸರ್. ಈ ಥರ ಹೆಂಗೆ ಪ್ಲೇನ್ ಬೇಕು ಕೆಲವರಿಗೆ, ವಿತ್ ಪ್ಯಾಕೆಟ್ ಇರ್ತದೆ. ಸೈಡ್ ಪ್ಯಾಕೆಟ್ ಬಂತಂದರೆ ಮೂರು ರೂಪಾಯಿ ಹೆಚ್ಚಿಗೆ ಬರ್ತದೆ. ಇದು ನಿಮಗೆ ಇದು ತ ಇದು ಈ ಥರನೂ ನಿಮಗೆ ನೈಟಿ ಸಿಗ್ತದೆ ಸರ್. ನೆಕ್ಸ್ಟ್ ಬರೋದು ಲಂಗ ಸರ್. ಲಂಗದಲ್ಲಿ ನೋಡಿ ಸೆವೆನ್ ಪೀಸ್, ಏಯ್ಟ್ ಪೀಸ್ ಅಂತ ಬರ್ತದೆ. ಎಷ್ಟು ಲಂಗ ಮ ವೆರೈಟಿ ಮಾರ್ಕೆಟಲ್ಲಿ ಇದೆಯಲ್ಲ, ಅದೆಲ್ಲ ನೀವು ಕೇಳೋಕೆ ಹೋದರೆ ವೆರೈಟಿ ನೋಡೋಕ್ಕಾಗಲ್ಲ, ಆ ಥರದ್ದು ವೆರೈಟಿ ಇರ್ತದೆ ಸರ್. ಎಲ್ಲ ಚೋರ್ ಸೈಜ್ ಮಾಡ್ತಾರೆ, ಆ ಚ ಚೋರ್ ಸೈಜ್ ಟೈಪ್ ಇದಲ್ಲ ಸರ್. ಇದು ನಿಮಗೆ ಕೇಸ್ಮೆಂಟ್ ಬಟ್ಟೆ ಬರ್ತದೆ, ಭಾಳ ಕಡಿಮೆ ರೇಟಲ್ಲಿ ಇರ್ತದೆ ಸರ್. ತೊಂಬತ್ತೆಂಟು, ನೂರ ಐದು ರೂಪಾಯಲ್ಲಿ ನಿಮಗೆ ಈ ಲಂಗ ಬರ್ತದೆ. ಸೆವೆನ್ ಪೀಸು, ಏಯ್ಟ್ ಪೀಸು ಲಂಗ ಬರ್ತದೆ ಸರ್. ಸರ್ ಇದು ನೋಡಿ ಸರ್, ಟ್ವೆಂಟಿ ತೌಸಂಡ್ ಕಿಟ್ಟು. ಇದು ಮಂಗಳೂರವರು ಆಲ್ರೆಡಿ ತೊಗೊಂಡಿದ್ದಾರೆ, ಈಗ ಹೋಗ್ತಾ ಇದೆ ಅವ್ರಿಗೆ. ಇದರಲ್ಲಿ ಏನಾಗುತ್ತೆ ಅಂದರೆ ಒಂದು ಟಾಪ್ ಬಾಟಮ್ ಮತ್ತು ನೈಟಿ ಲಂಗ ಎರಡೂ ಸೇರಿ ಬೇಕಂತಾರೆ. ಕೆಲವ್ರ ಹತ್ರ ಬಜೆಟ್ ಇರ್ತದೆ, ಪ್ರಾಫಿಟ್ ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ತವ್ರು ತೋರಿಸ್ತವ್ರು ಇದ್ರಂದರೆ ಇದಕ್ಕೆ ನಾವು ಇಪ್ಪತ್ತು ಸಾವಿರ ರೂಪಾಯಿ ಕಿಟ್ ಕೊಡ್ತೇವೆ. ಅದರಲ್ಲೇ ಟಾಪು ಬಾಟಮು ನೈಟಿ ಲಂಗ ಸೇರಿ ಬಂದು ಬರೋದು ಸೆಟ್ಟಿಗೆ ಟು ಟ್ವೆಂಟಿ ತೌಸಂಡ್ ಕಿಟ್ ಅಂತಾರೆ. ಒಂದು ವರ್ಷದವರೆಗೂ ಸಪೋರ್ಟ್ ಕೊಡ್ತೀವಿ ಸರ್. ನಾವು ವಾಟ್ಸಪ್ಪಲ್ಲಿ ಕಂಟಿನ್ಯೂಸ್ ಕಮ್ಯುನಿಕೇಷನ್ ಮಾಡ್ತೀವಿ. ಬಟ್ಟೆ ತೊಗೊಂಡ ತಕ್ಷಣ ದಯವಿಟ್ಟು ಒಂದು ವಾರ ಹದಿನೈದು ದಿವಸ ಕಂಟಿನ್ಯೂಸ್ ನೀವು ವಾರಕ್ಕೆ ವಾರಕ್ಕೆ ನೀವು ಕಮ್ಯುನಿಕೇಷನ್ ಮಾಡ್ತಾ ಇದ್ದೀರಿ, ಏನು ತೊಂದರೆ ಇದೆ ನಮ್ಗೆ ಹೇಳಿ. ಅನ್ನೋ ತೊಂದರೆ ಇತ್ತಂದರೆ ಅದಕ್ಕೆ ನಾವು ಸೊಲ್ಯೂಷನ್ ಕೊಡಬಹುದು. ಅಲ್ಲೇ ನೀವು ಏನು ತೊಗೊಂಡು ಹಾಗೆ ಸುಮ್ಮ ಕೂತ್ಬಿಟ್ರೆ ಆಗಲ್ಲ. ಅಲ್ಲಿಂದ ನೀವು ಕಮ್ಯುನಿಕೇಷನ್ ಮಾಡಿದರೆ ಮತ್ತೆ ಹೊಸ ಹೊಸ ಡಿಸೈನ್ ಹಾಕೋದು, ಸಪೋರ್ಟ್ ಮಾಡೋದು, ಯಾವ ಥರ ಸೇಲ್ ಮಾಡೋದು ಐಡಿಯಾ, ಗೋ ಮೇ ಸೋಷಿಯಲ್ ಮೀಡ್ಯಾದಲ್ಲಿ ಹೆಂಗೆ ನೀವು ಫೋಟೋ ಇಡಬೇಕು, ನೀವು ಹೆಂಗೆ ಗ್ರೂಪ್ ಕ್ರಿಯೇಟ್ ಮಾಡಬೇಕು, ಸ್ಟೇಟಸಲ್ಲಿ ಹೆಂಗೆ ಇಡಬೇಕು, ಎಲ್ಲಾದ್ರೂ ನಾವು ಟ್ರೈನಿಂಗ್ ಕೊಡ್ತೀವಿ. ಒಂದು ಮಹಿಳೆಗೆ ಸೋಷಿಯಲ್ ಮೀಡ್ಯಾದು ಟ್ರೈನಿಂಗ್ ನಾವು ಇದರಲ್ಲೇ ಕೊಡ್ತೀವಿ. ಇದೇ ಸರಿ, ಇದೇ ಥರ ಇರ್ತದೆ. ಹತ್ತು ಇಪ್ಪತ್ತು ಇಪ್ಪತ್ತು ಸಾವಿರ ಆಯ್ತು ಸರ್. ಮೂವತ್ತು ಸಾವಿರದಲ್ಲಿ ಏನು ಬರ್ತದೆ ಅಂದರೆ ಅವರಿಗೆ ಟಾಪು ಬಾಟಮು ಮತ್ತು ತ್ರೀ ಪೀಸ್ ಬರ್ತದೆ sir. Top bottom set ಅಂಬ್ರೆಲಾ ಮತ್ತು ತ್ರೀ ಪೀಸ್ ಸೆಟ್ ಬರ್ತದೆ ಸರ್. ಇದರಲ್ಲಿ ಟಾಪ್ ಬಾಟಮ್ ಇದೆ, ಶರಾರ ಗರಾರ ಬರ್ತದೆ, ಟಾಪ್ ಬಾಟಮ್ ಸೆಟ್ಟಿಂಗ್ ಬರ್ತದೆ. ಅದು ಮೂವತ್ತು ಸಾವಿರ ಕಿಟ್ಟಲ್ಲಿ ನಿಮಗೆ ಇವೆರಡು ಸೇರಿ ಜೊತೆಗೆ ಮತ್ತು ತ್ರೀ ಪೀಸ್ ಸೆಟ್ಟು ಮತ್ತು ಅಂಬ್ರೆಲಾ ಬರುತ್ತೆ ಸರ್. ಟಾಪ್ ಬಾಟಮ್ ನೈಟಿ ಲಂಗ ಕಿಟ್ ಆಯ್ತು ಸರ್. ಅದ್ರ ಜೊತೆಗೆ ಮತ್ತೆ ನಿಮಗೆ ತರ್ಟಿ ತೌಸಂಡ್ ಸಂಪೂರ್ಣ ಕಿಟ್ ಅಂತ ಹೇಳ್ತೇವೆ ಸರ್. ಇದಕ್ಕೆ ಸಂಪೂರ್ಣ ಕಿಟ್ಟಲ್ಲಿ ಏನು ಬರ್ತದೆ ಅಂದರೆ ಟಾಪ್ ಬಾಟಮ್ ನೈಟಿ ಲಂಗ ಜೊತೆಗೆ ಟೂ ಪೀಸ್, ತ್ರೀ ಪೀಸ್ ಮತ್ತು ಅಂಬ್ರೆಲಾ ಬರ್ತದೆ ಸರ್. ಇದರಲ್ಲಿ ಪ್ರತಿಯೊಂದು ವೆರೈಟಿ ನೋಡಿ, ಕರ್ನಾಟಕದಲ್ಲೇ ನಿಮಗೆ ಈ ಥರದ್ದು ಯಾರು ಒಂದುನೂರ ಎಂಬತ್ತು ರೂಪಾಯಲ್ಲಿ ಓ ಒನ್ ಏಯ್ಟಿ ರುಪೀಸಲ್ಲಿ ಟೂ ಪೀಸ್ ಸೆಟ್ ಯಾರು ಕೊಡಲ್ಲ ಸರ್. ಒನ್ ಏಯ್ಟಿ ರುಪೀಸಲ್ಲಿ ಚಾಲೆಂಜಬಲ್ ರೇಟ್ ನಮ್ಮದು, ಟೂ ಪೀಸ್ ಸೆಟ್ ಕೊಡ್ತೀವಿ. ಇದು ಸ್ಟಾರ್ಟಿಂಗು ಒನ್ ಏಯ್ಟಿ ರುಪೀಸಿಂದ ಟೂ ಪೀಸ್ ಬರ್ತದೆ ಸರ್. ಇದೊಂದಿದೆ ಸರ್ ಟೂ ಪೀಸು. ಇದು ನೋಡಿ pure Jaipuri cotton, pure Jaipuri cotton ಅಂತಾರೆ ಸರ್ ಇದು. ಇದರಲ್ಲಿ ವಿ ನೆಕ್, ಇವತ್ತು ಈಗಂತೂ ವಿ ನೆಕ್ದು ಇಷ್ಟು ಡಿಮಾಂಡ್ ಇದೆ, ಇದು ನಿಮಗೆ ಬರ್ತದೆ ಸರ್. ಇದರಲ್ಲಿ ವೆರೈಟಿ ಬರ್ತದೆ ಟೂ ಪೀಸಲ್ಲಿ, ಇದು ಒಂದು ವೆರೈಟಿ ಬರ್ತದೆ. ಇದು three piece cambric cotton, pure cotton, ಈಗಂತೂ ಸೀಸನ್ ಇದೆ ಪ್ಯೂರ್ ಕಾಟನ್ದು. ಈ ಥರದ ಸೆಟ್ ಬರ್ತಾವೆ ಸರ್ ಅದರಲ್ಲಿ. ಇದು ಒಂಥರ ಈ ಇದೊಂದು Jaipuri cotton, pure cotton sir. ಇದು ಟೂ ಟೂ ಪೀಸಲ್ಲಿ ಬರ್ತದೆ. ಫಾರ್ಟಿ ಸಿಕ್ಸ್ಟಿ ಕಾಟನ್ ಅಂತಾರೆ ಇದಕ್ಕೆ, ಫಾರ್ಟಿ ಸಿಕ್ಸ್ಟಿ ಕಾಟನು ಬರ್ತದೆ ಸರ್. ಈ ಥರ ಟೂ ಪೀಸ್ ಬರ್ತದೆ. ಟೂ ಪೀಸ್ ಒಳಗಡೆ ಅವ್ರಿಗೆ ಮೂರ್ನಾಲ್ಕು ವೆರೈಟಿ ಟೂ ಪೀಸು, ಮೂರ್ನಾಲ್ಕು ವೆರೈಟಿ ತ್ರೀ ಪೀಸ್ ಕೊಡ್ತೀವಿ ಸರ್. ಎರಡು ವೆರೈಟಿ ಅಂಬ್ರೆಲಾ ಕೊಡ್ತೀವಿ. ಇದು ನೋಡಿ, ಲೇಡೀಸ್ ಹಾಕೋ ಅಂಬ್ರೆಲಾ ಬೇರೆ, ಹೆಣ್ಮಕ್ಳು ಹಾಕೋ ಅಂಬ್ರೆಲಾ ಬೇರೆ, ಹುಡುಗಿಯರು ಹಾಕೋ ಅಂಬ್ರೆಲಾ ಬರ್ತದೆ. ಯಾಕಂದರೆ ಅವ್ರ ಕುರ್ತಿ ಸೈಜ್ ಬರ್ತದೆ ಇಷ್ಟು. ಇದು ಅಂಬ್ರೆಲಾ ಹೆಣ್ಮಕ್ಳು ಹಾಕೋದು, ಲೇಡೀಸ್ ಹಾಕೋದು, ಮದುವೆ ಆದವ್ರು ಹಾಕೋರಿಗೆ ಇದು ಅಂಬ್ರೆಲಾ ಬರ್ತದೆ ಸರ್. ಇದು ಎಲ್ಲ ಅದರಲ್ಲಿ ಬರ್ತದೆ. ಇದೊಂದು ಫ್ಯಾನ್ಸಿ ಐಟಮ್ ಸರ್. ಇದೇ ಫ್ಯಾನ್ಸಿ ಐಟಮ್ ಅಂದರೆ ಜಾಕೆಟ್ ಸ್ಟೈಲಲ್ಲಿ ಜಾಕೆಟ್ ಎಲ್ಲ ಬರ್ತದೆ ಸರ್. ಇದಕ್ಕೆ ತ್ರೀ ಪೀಸ್ ಸೆಟ್ ಲೆಹಂಗಾ ಬರ್ತದೆ. ದೊಡ್ಡ ಈ ಥರದ್ದೊಂದು ಈ ಥರ ವೆರೈಟಿ ಬರ್ತವೆ. ಥರ ದರ ಸಲ ಒಂದು ಹೊಸ ಹೊಸ ವೆರೈಟಿ ರೆಡಿ ಮಾಡ್ತೀವಿ ಸರ್. ಇದು ಲೆಹಂಗಾ, ಇದ್ರ ಮೇಲೆ ಇದೊಂದು ದುಪಟ್ಟ, ಇದ್ರ ಮೇಲೆ ಇದಕ್ಕೆ ಒಂದು ಜಾಕೆಟ್ ಸರ್. ಭಾಳ ಚೆನ್ನಾಗಿ ಅನ್ನಿಸ್ತದೆ. ಮಾರ್ಕೆಟಲ್ಲಿ ಹದಿನೈದು ನೂರು ಹದಿನಾರು ನೂರು ರೂಪಾಯಿ ಮಾರ್ತಾರೆ, ನಾವು ಕೊಡೋದು ಬರೀ ನಾಲ್ಕುನೂರ ಹತ್ತು ರೂಪಾಯಿ, ನಾಲ್ಕುನೂರ ಹದಿನೈದು ರೂಪಾಯಿ. ಇದೇ ಥರನೂ ಕೊಡ್ತೀವಿ ಸರ್. ಇದರಲ್ಲಿ ನೋಡಿ, ಇದೊಂದು ಹೊಸ ಟೈಪ್ ಜಾಕೆಟ್, ಇದೊಂದು ಹೊಸದು ಸ್ಟಾರ್ಟ್ ಮಾಡಿದ್ದೀವಿ, ಇದೊಂದು ಮಾಡಿದ್ವಿ. ಈಗ ಇರ್ತಾರೆ ಸರ್. ಈಗ ಏನಾಗ್ತದೆ ಅಂದರೆ ಕೆಲವೊಬ್ರು ಇದನ್ನ ನೋಡ್ತಾರೆ, ನೋಡಿ ನನಗೆ ಇದೇ ಬೇಕು ಅಂತ ಹೇಳ್ತಾರೆ. ನಡು ನಡು ಏನಾಗ್ತದೆ, ಡಿಸೈನ್ ಚೇಂಜ್ ಆಗ್ತಾ ಹೋಗ್ತದೆ. ಇದಾಗಿದೆ ಅಂದರೆ ಇನ್ನೊಂದು ಡಿಸೈನ್ ಮಾಡಿರ್ತೀವಿ, ಇದಾಗ್ತದೆ ಅಂತಂದರೆ ಮತ್ತೆ ಹೊಸ ಡಿಸೈನ್ ಬರ್ತದೆ. ಇದು ನೋಡಿ ಟಫೆಟಾ ಸಿಲ್ಕ್ ಅಂತಾರೆ ಸರ್. ಮಾರ್ಕೆಟಲ್ಲಿ ಇದ್ರದ್ದು ರೇಟ್ ಬಂದುಬಿಟ್ಟು ರಿಟೇಲಿಗೆ ಐದುನೂರು ರೂಪಾಯಿ ಕಮ್ಮಿ ಮಾರಲ್ಲ ಸರ್. ನಾವು ಕೊಡೋದು ಬರೀ ಒಂದೂರ ತೊಂಬತ್ತೆಂಟು ರೂಪಾಯಿಂದ ಎರಡುನೂರ ಹತ್ತು ರೂಪಾಯಿ ಕೊಡ್ತೀವಿ ಸರ್. ಎಸ್ ಸರ್, ಈಗ ಇದು ಮನೆಯಲ್ಲಿ ಹಳ್ಳಿಯೊಳಗೆ ಕುತ್ಕೊಂಡು ಮಾಡೋರಿಗೆ ಇದೊಂದು ಆಪ್ಷನ್ ಆಯ್ತು ಸರ್. ಈಗ ಕೆಲವೊಬ್ಬರೆಲ್ಲ ಒಂದಿಷ್ಟು ಮನೆ ದೊಡ್ಡದಿರ್ತದೆ, ಒಂದು ಎರಡು ಲಕ್ಷ ಮೂರು ಲಕ್ಷದಲ್ಲಿ ಬಿಸ್ನೆಸ್ ಮಾಡೋ ಇಂಟ್ರೆಸ್ಟ್ ಇರ್ತದೆ ಅವರಿಗೆ. ಇದಕ್ಕಿಂತನೂ ಜಾಸ್ತಿ ಸಪೋರ್ಟ್ ಅಂದರೆ ವೆರೈಟಿಗಳು ವೆರೈ ವೆರೈಟೀಸ್ ಪ್ರತಿಯೊಂದು ಇಲ್ಲಿ ಬಂದಾಗ ವೆರೈಟಿ ತೋರಿಸಿ ಅದಕ್ಕೆ rate tag rate tag fix ಹೆಂಗೆ ಮಾಡ್ತಾರೆ, ಅದಕ್ಕೆ ಬಾಡಿಗಳು, ಹ್ಯಾಂಗರ್ಸು, ಎಲ್ಲ ವೆರೈಟಿಗಳು ಅವರು ಅವ್ರಿಗೆಲ್ಲರಿಗೂ ವ್ಯವಸ್ಥೆ ಮಾಡುವಂಥ ಏನು ನಾವು ಅವ್ರಿಗೆ ಮಾಡಿಕೊಡ್ತೇವೆ ಸರ್. ಇದರಲ್ಲಿ ಸಪೋರ್ಟ್ ಅಂದರೆ ಪ್ರತಿಯೊಂದು ವಿಷಯದ ಬಗ್ಗೆ ನಾಲೆಜ್ ಕೊಡ್ತೇವೆ ಸರ್. ಎರಡು ಮೂರು ಲಕ್ಷ ಅಥವಾ ಅಂಗಡಿ ಮಾಡ್ತೀನಿ ಅಂದರೆ ಫ್ರಂಚೈಸಿ ಆಪ್ಷನು ಇದೆ ಸರ್ ನಮಗೆ. ಪ್ರತಿಯೊಂದು ಊರಲ್ಲಿ ಡಿಸ್ಟಿಕ್ ಪ್ಲೇಸಲ್ಲಿ, ತಾಲೂಕು ಪ್ಲೇಸಲ್ಲಿ ನಾವು ಫ್ರಂಚೈಸಿನೂ ಕೊಡ್ತಾ ಇದ್ದೀವಿ. ಫ್ರಂಚೈಸಿ ಕೊಡ್ತೀನಿ ಅಂತಂದರೆ ಮಿನಿಮಮ್ ನಿಮ್ಮದು ಒಂದು ಐದು ಲಕ್ಷದಿಂದ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಅಂಗಡಿ ಹಿಡಿದ್ರೆ ಸಾಕು ಸರ್. ಐದು ಲಕ್ಷದಲ್ಲಿ ಮೆಟೀರಿಯಲ್ ನೀವು ಐದು ಲಕ್ಷ ಇನ್ವೆಸ್ಟ್ ಮಾಡಿದರೆ ನಿಮಗೆ ಒಂದು ಅಂಗಡಿನ ಒಂದು ವರ್ಷದಲ್ಲೇ ನೀವು ತಿಂಗಳಿಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಇನ್ಕಮ್ಗೆ ಮಾಡೋ ಹಾಗೆ ನಾವು ನಿಮಗೆ ಪೂರ್ತಿ ಸಪೋರ್ಟ್ ಮಾಡ್ತೀವಿ ಸರ್. ಸರ್, ಮಿನಿಮಮ್ ಟೆನ್ ತೌಸಂಡಿಂದ ತೊಗೊಂಡ್ರೆ ಸಾಕು ಸರ್. ಅವರು ಇವರು ಮನೆಯಲ್ಲಿ ಕೆಲಸ ಮನೆ ಮನೆಯಲ್ಲೇ ಇದು ಮಾಡೋರ್ಗೆ ಅಷ್ಟೇ. ಅಂಗಡಿಯವರು ಮಾಡೋರಿಗೆಲ್ಲ ಏನಿದೆ, ಅವ್ರ ಇಂಟ್ರೆಸ್ಟಿಂದ ಇಲ್ಲಿ ಬಂದು ನನ್ನ ಹತ್ರ ಎರಡು ಲಕ್ಷ ಇದೆ, ನನಗೇನು ಬೇಕೋ ಅದನ್ನು ತೊಗೋತೀನಿ ಅಂದರೆ ಅವ್ರಿಗೆಲ್ಲ ವೆರೈಟಿನೂ ತೋರಿಸ್ತಾ ಹೋಗ್ತೀವಿ sir. Two hundred kilometre above ಇದ್ದವರು ಬರಲ್ಲ sir. Maximum fifty seventy percent ಬರಲ್ಲ. ಅವರು ಪೇಮೆಂಟ್ ಹಾಕ್ತಾರೆ, ಅವ್ರ ಕೈಯಲ್ಲಿ ಅವ್ರು ಹೇಳ್ತಾರೆ ವಿಡಿಯೋ ಕಾಲ್ ಮಾಡ್ತೀವಿ ನಡೀತದ ಅಂತಾರೆ, ವಿಡಿಯೋ ಕಾಲ್ ಮಾಡ್ತಾರೆ, ವೆರೈಟಿ ತೋರಿಸ್ತೀವಿ, ಕಿಟ್ ಸೈಡಿಗೆ ತೆಗೆದು ತೋರಿಸ್ತೀವಿ. ಬೇಡಪ್ಪ ನನಗೆ ಇದೇ ಬೇಕು ಅಂದರೆ ವಿಡಿಯೋ ಕಾಲಲ್ಲಿ ಅವ್ರು ಏನು ಬೇಕಂತಾರೆ ಅವ್ರಿಗೆ ಕೊಡ್ಲಿಕ್ಕೆ ತಯಾರಿದ್ದೀವಿ ಸರ್. ಡೈರೆಕ್ಟ್ ಡೈರೆಕ್ಟ್ ಬರ್ಬೇಕಂದ್ರೆ ಹುಬ್ಬಳ್ಳಿಗೆ ಬಂದರೆ ಸಾಕು ಸರ್. ಹುಬ್ಬಳ್ಳಿಗೆ ಬಂದರೆ ಬಸ್ ಸ್ಟ್ಯಾಂಡಿಂದ ನಿಮಗೆ ಹತ್ತು ನಿಮಿಷ, ರೈಲ್ವೆ ಸ್ಟೇಷನಿಂದ ಬರೀ ಐದು ನಿಮಿಷ ಸರ್. ಸಿ ಬಿ ಟಿ ಅಂತ, ಸಿಟಿ ಬಸ್ ಟರ್ಮಿನಸ್ ಅಂತ ಇಡೀ ಹುಬ್ಬಳ್ಳಿಯಲ್ಲಿ ಎಲ್ಲ ಬಸ್ಗಳು ಬರೋದೇ ನಮ್ಮ ಸಿ ಬಿ ಟಿಯಲ್ಲಿ ಬಂದು ನಿಲ್ಲೋದು ಸರ್. ಲೋಕಲ್ ಬಸ್ಗಳೆಲ್ಲ ಮೆಜೆಸ್ಟಿಕ್ ಹೆಂಗೆ ಬೆಂಗಳೂರು ಅಂತಾರೆ ಹಾಗೆ ಇಲ್ಲಿ ನಿಮಗೆ ಸಿ ಬಿ ಟಿ ಅಂದರೆ ಇದೇ ಲಾಸ್ಟ್ ಸ್ಟಾಪ್ ಸರ್. ಅಲ್ಲಿಂದ ಎದುರುಗಡೆ ಒಂದು ಕರ್ನಾಟಕ ಬ್ಯಾಂಕ್ ಇದೆ, ಆ ಓಣಿ ಒಳಗಡೆ ಬಂದರೆ ಒಂದು ಬೇವಿನ ಮರದ ಪಕ್ಕದ್ದೇ ನಮ್ದು ಅಂಗಡಿ ಸರ್.